ಈ ಸುಮಾರು ಜನ ಕಾಂಟೆಂಟ್ ಕ್ರಿಯೇಟರ್ಸ್ ಹಿಂದೆ ಬ್ಯಾಕ್ಗ್ರೌಂಡ್ ಲೈಟ್ ಚೇಂಜ್ ಮಾಡ್ತಿರ್ತಾರಲ್ಲ, ನೋಡಿ ಎಷ್ಟು ಸಿಂಪಲ್ ಇದೆ ನೋಡಿ ಇದು. ನೋಡಿ, ನಿಮ್ಗೆ ಯಾವ ಕಲರ್ ಬೇಕೋ ಅದು ಚೇಂಜ್ ಮಾಡ್ಕೋಬೋದು. ಎಷ್ಟಿದ್ರ ಕಾಸ್ಟು ಹೆಚ್ಚು ಕಡಿಮೆ I think ಒಂದು ಸಾವಿರದ ಐದುನೂರು ರೂಪಾಯಿ ಏನೋ ಇರಬೇಕಷ್ಟೇ. ಇದೊಂದು ಮೂರುವರೆ ಸಾವಿರ. ಒಳ್ಳೆ ಆಡಿಯೋ ಕೊಡುತ್ತೆ ನಿಮಗೆ. ವಾಯ್ಸ್ ಬ್ರೇಕ್ ಆಗೋದು ಅಷ್ಟಿಷ್ಟೇ ಏನಿರಲ್ಲ. ನಿಮ್ಗೇನೋ ಭಾಳ ಎಕೋ ಇತ್ತು ರೂಮಲ್ಲಿ ಅಂತಂದರೆ ಈ ಥರ ನೀವು ಹಾಕ್ಬೋದು ಈ ಪ್ಯಾನಲ್ಸನ್ನು. ಅದು ಬಿಟ್ಟು ಎರಡನೇದು ಏನಂತಂದರೆ ಈ ಥರ ಕರ್ಟನ್ಸ್ ನೀವು ಎಷ್ಟು ಜಾಸ್ತಿ ಹಾಕ್ತೀರಾ ಅಷ್ಟು ಎಕೋನೂ ಕಡಿಮೆ ಆಗುತ್ತೆ. ಯಾರಿಗೆ ಎಡಿಟಿಂಗ್ ಕಷ್ಟ ಅನ್ಸುತ್ತಲ್ಲ, ಮೋವಿ ಟ್ರೈ ಮಾಡಿ, ಭಾರಿ ಅಂದರೆ ಭಾರಿ ಸಿಂಪಲ್. ಸೊ ಇದನ್ನು ಎಲ್ಲ ಜುಗಾಡೆ ಇಲ್ಲಿ. ಇದರದ ಇನ್ವೆಸ್ಟ್ಮೆಂಟ್ ಎಷ್ಟಪ್ಪ ಅಂತಂದರೆ ನಿಮಗೆ ಒಂದೊಂದು ಫೋಕಸ್ ಲೈಟು ಒಂದು ಆರುನೂರು ರೂಪಾಯಿ ಅಷ್ಟೇ ಅದು.
ಸ್ಟುಡಿಯೋ ನೋಡೋಣ, ಎಷ್ಟು ಇನ್ವೆಸ್ಟ್ ಮಾಡಿದ್ದೀರಾ?
ಈ ಸ್ಟುಡಿಯೋಗೆ ನಾನು ಅಂತ ಏನು ಜಾಸ್ತಿ ಇನ್ವೆಸ್ಟ್ ಮಾಡಿಲ್ಲ, ನಿಮ್ಗೆ ಕ್ವಿಕ್ಕಾಗಿ ಹೇಳ್ತೀನಿ ನಂದು ಸೆಟಪ್ ಹೇಗಿದೆ ಅಂತ ಅಂದ್ಬಿಟ್ಟು.
ಓಕೆ,
ಇದು ಮೊದಲು ನಾನು ಮಾಡಿರೋ ಸೆಟಪ್ ಇದು. ಇದು ಬಂದ್ಬಿಟ್ಟು ಫೋಕಸ್ ಲೈಟ್ಸ್ ಅಂತ ಕರೀತಾರೆ ಇದಕ್ಕೆ. ಓಕೆ, ನಾವು ಕೆಲವು ಸಲ ಫೋಕಸ್ ಲೈಟ್ ಹಾಕಿದಾಗ ಏನಾಗುತ್ತೆ, ಡೈರೆಕ್ಟಾಗಿ ಕಣ್ಣಿಗೆ ಹೊಡೆಯುತ್ತೆ ಅಂತ ಅಂದ್ಬಿಟ್ಟು ಇದೊಂದು ಡಿಫ್ಯೂಸರ್ ಯೂಸ್ ಮಾಡ್ತೀವಿ.
ಅಂಬ್ರೆಲಾ ಯೂಸ್ ಮಾಡ್ತಾ ಇದ್ದೀರಾ.
ಹ್ಞೂ ಓಕೆ, ಸೊ ಇದನ್ನು ಎಲ್ಲ ಜುಗಾಡೆ ಇಲ್ಲಿ. ಸೊ ಇಲ್ಲಿ ತೊಗೊಂಬಂದು ಹಾಕಿದೆ ಅಂತಂದರೆ ಇದು ಕುಳಿತುಕೊಳ್ಳುತ್ತೆ.
ಹಾಂ,
ಇಲ್ಲಿ ಅದ್ರ ಕನೆಕ್ಷನ್ ಇದೆ ಅಷ್ಟೇ.
ಓ ನೈಸ್.
ಇದರದ ಇನ್ವೆಸ್ಟ್ಮೆಂಟ್ ಎಷ್ಟಪ್ಪ ಅಂತಂದರೆ ನಿಮಗೆ ಒಂದೊಂದು ಫೋಕಸ್ ಲೈಟು ಒಂದು ಆರುನೂರು ರೂಪಾಯಿ ಅಷ್ಟೇ ಅದು. ಮೂರು ಮೂರ್ನಾಲ್ಕು ಫೋಕಸ್ ಲೈಟ್ ಇದೆ, ಅಲ್ಲಿ ಎಷ್ಟಾಯಿತು ಒಂದು ಎರಡು ಸಾವಿರದ ನಾನ್ನೂರು ರೂಪಾಯಿ. ಇದು ಇದೇನು ಬರುತ್ತಲ್ಲ, ಇದು ಲೈಟ್ ಆಯಿತು. ಇದು ಸ್ಲೈಡರ್ ಏನಿದೆಯಲ್ಲ, ಇದಕ್ಕೊಂದು ಹೆಚ್ಚು ಕಡಿಮೆ ಒಂದು ಆರುನೂರು ಎಂಟುನೂರು ರೂಪಾಯಿ ಏನೋ ಅನ್ಸುತ್ತೆ.
ಓಕೆ
ಸೊ ಇದೆಲ್ಲ ಸೆಟಪ್ ಸೇರಿನೇ ಒಂದು ಮೂರು ಸಾವಿರ. ಇದು ಮೊದಲು ನಾನು ಯೂಸ್ ಮಾಡ್ತಿದ್ದು ಲೈಟಿಂಗು. ಆಮೇಲೆ ಸರಿ ಸ್ವಲ್ಪ ಅಡ್ವಾನ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಕೆಲವೊಂದು ಇನ್ನೊಂದು ಲೈಟ್ಸ್ ಹಾಕಿದ್ದೀನಿ. ಅಲ್ಲೊಂದು ಹಿಂದೆ ಒಂದು ಲೈಟ್ ಇದೆ. ಇದು ಬಂದ್ಬಿಟ್ಟು ವಿಪ್ರೋ ಲೈಟು. ನಿಮಗೆ ಅದು ಒಳ್ಳೆ ಕಲರ್ ಕಲರ್ ಲೈಟ್ಸ್ ಕೊಡುತ್ತೆ. ಅದು ಹೆಂಗೆ ಅಂತ ನೀವು ಮೊಬೈಲಲ್ಲೇ ಕಂಟ್ರೋಲ್ ಮಾಡ್ಬೋದು. ಈಗ ಎಕ್ಸಾಂಪಲ್ ಇಲ್ಲಿ ಮೊಬೈಲ್ ಇದೆಯಲ್ಲ, ಮೊಬೈಲಲ್ಲಿ ಒಂದು ಆ್ಯಪ್ ಬರುತ್ತೆ ವಿಪ್ರೋ ಅಂತಂದ್ಬಿಟ್ಟು. ನಾನು ಅಲ್ಲಿ ಹೋಗ್ಬಿಟ್ಟು ನಾನು ಯಾವ ಕಲರ್ ಬೇಕೋ ಅದು ಚೂಸ್ ಮಾಡ್ಬೋದು. ಈಗ ನೋಡಿ, ಈ ಸುಮಾರು ಜನ ಕಾಂಟೆಂಟ್ ಕ್ರಿಯೇಟರ್ಸ್ ಹಿಂದೆ ಬ್ಯಾಕ್ಗ್ರೌಂಡ್ ಲೈಟ್ ಚೇಂಜ್ ಮಾಡ್ತಿರ್ತಾರಲ್ಲ, ನೋಡಿ ಎಷ್ಟು ಸಿಂಪಲ್ ಇದೆ ನೋಡಿ ಇದು. ನೋಡಿ, ನಿಮ್ಗೆ ಯಾವ ಕಲರ್ ಬೇಕೋ ಅದು ಚೇಂಜ್ ಮಾಡ್ಕೋಬೋದು. ಎಷ್ಟಿದ್ರ ಕಾಸ್ಟು ಹೆಚ್ಚು ಕಡಿಮೆ I think ಒಂದು ಸಾವಿರದ ಐದುನೂರು ರೂಪಾಯಿ ಏನೋ ಇರಬೇಕಷ್ಟೇ.
ಓಕೆ,
ನಿಮ್ಗೆ ಯಾವ ಥರ ಬೇಕೋ ಅಷ್ಟು ಆ ಥರ, ನಿಮಗೆ ಎಷ್ಟು ಬ್ರೈಟ್ನೆಸ್ ಬೇಕೋ ಅಷ್ಟು ಎಲ್ಲ ಕಂಟ್ರೋಲ್ ಮಾಡ್ಬೋದು.
ಹ್ಞೂ, ವಾ ನೈಸ್ ಅಲ್ಲ.
ಇದೊಂದು ಒಂದೂವರೆ ಸಾವಿರ.
ಓಕೆ,
ಓಕೆ, ಸೊ ಇದು ಬ್ಯಾಕ್ಗ್ರೌಂಡ್ ಲೈಟ್ ಆಗುತ್ತೆ. ಬೇಡ ಅಂತಂದಾಗ ನೀವು ಹಿಂಗೆ ಮೊಬೈಲಲ್ಲೇ ಡೈರೆಕ್ಟಾಗಿ ಆಫ್ ಮಾಡ್ಬೋದು ಅಷ್ಟೇ.
ಪದೇ ಪದೇ ಎದ್ದು ಬಂದು ಸೆಲ್ಫ್ ವಿಡಿಯೋ ಎಲ್ಲ ಮಾಡ್ಕೊಳ್ಳೋರಿಗೆ ತುಂಬ ಹೆಲ್ಪ್ ಆಗುತ್ತೆ.
ಆಮೇಲೆ ಇನ್ನೊಂದು, ಕೆಲವು ಸಲ ಸಿನಿಮ್ಯಾಟಿಕ್ ಟೈಪಲ್ಲಿ ವಿಡಿಯೋ ಮಾಡೋಣ ಅಂತಿರ್ತಾರೆ ನೋಡಿ, ಬ್ಯಾಕ್ಗ್ರೌಂಡ್ ಎಲ್ಲ ಬ್ಲರ್ ಆಗಿ ಬರೀ ಫೇಸ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ಬೇಕು ಅಂತ ಅಂದ್ಬಿಟ್ಟು, ಅದಕ್ಕೆ ಈ ಲೈಟ್ಸ್ ಯೂಸ್ ಮಾಡ್ಬೋದು.
ಡಿಜಿಟಲ್
ಇದಕ್ಕೆ ಸ್ಟಿಕ್ ಲೈಟ್ ಅಂತ ಕರೀತಾರೆ. ಇದು ಸುಮಾರು ಒಂದು ನಾಲ್ಕೂವರೆ ಸಾವಿರ. ಇದು ಹಾಗೆ ಒಳ್ಳೆ ಡೆಪ್ತ್ ಲೈಟ್ ಇರುತ್ತೆ. ಓಕೆ, ಇದು ಕೂಡ ನಿಮ್ಗೆ ಯಾವ ಕಲರ್ ಬೇಕೋ ಕಲರ್ ಚೇಂಜ್ ಆಗ್ತಿರುತ್ತೆ. ಓಕೆ,
ಸಬ್ಜೆಕ್ಟ್ ಫೋಕಸ್ ಮಾಡುತ್ತೆ, ಆಬ್ಜೆಕ್ಟ್ ಎಲ್ಲ ನಾವು ಬ್ಲರ್.
ಹಾಂ, ಏನಾಗುತ್ತೆ ನಿಮ್ಮ ಫೇಸ್ ಮೇಲೆ ಮಾತ್ರ ಲೈಟ್ ಬೀಳ್ತಿರುತ್ತೆ ಇದು.
ಓಕೆ,
ಓಕೆ, ಇದು ನಾನು ಇಲ್ಲಿ ಟ್ರೈಪಾಡಲ್ಲಿ ಹಾಕಿ ಹೀಗಿಡ್ತೀನಿ, ಬರೀ ಮುಖದ ಮೇಲೆ ಮಾತ್ರ ಬೆಳಕಿರುತ್ತೆ, ಹಿಂದೆ ಹೋಗಲ್ಲ. ಅವಾಗ ಏನಾಗುತ್ತೆ, ಡೆಪ್ತ್ ಕಾಣಿಸುತ್ತೆ ವಿಡಿಯೋಲಿ, ಒಳ್ಳೆ ಸಿನಿಮ್ಯಾಟಿಕ್ ಸ್ಟೈಲಲ್ಲಿ ವಿಡಿಯೋ ಬರುತ್ತೆ. ಇದೊಂದು. ಇದು ಬಿಟ್ಟು ಇನ್ನೊಂದು ಪುಟಾಣಿ ಲೈಟು,
Wow, ಕ್ಯೂಟಿ.
ಉಲಾನ್ಸ್ ಇದು. ಹಾಂ, ಇದು ಹೇಗೆ ಅಂತಂದರೆ ಈಗ ನಿಮಗೆ ಆ ಕಡೆಯಿಂದ ಲೈಟ್ ಬಂತು, ಈ ಕಡೆಯಿಂದ ಇದು ಲೈಟ್ ಕೊಡುತ್ತೆ.
ಓಕೆ, ಎಷ್ಟು ಬ್ಯಾಟ್ರಿ ಪ್ಯಾಕಪ್ ಬರುತ್ತೆ ಇದೆಲ್ಲ?
ಇದು ಬರುತ್ತೆ ಒಂದು ನಾಲ್ಕು ಅವರದ್ದು ಬರುತ್ತೆ ಅನ್ಸುತ್ತೆ ಇದು.
ಹ್ಞೂ
ಇದರದ್ದು ಕೂಡ ನೀವು ಕಲರ್ ಚೇಂಜ್ ಮಾಡ್ಬೋದು.
ಓಕೆ.
ಇದರಲ್ಲೂ ಸುಮಾರು ಕಲರ್ಸ್ ಇದೆ. ಸೇ ಎಲ್ಲ ಎಲ್ಲ ಬಂದ್ಬಿಟ್ಟು ಆರ್ ಜಿ ಬಿ ಲೈಟ್ಸ್ ಇದು.
ಓಕೆ.
ಇದು ಕಲರ್ ಚೇಂಜ್ ಮಾಡ್ಬೋದು, ಇದು ಮಾಡ್ಬೋದು, ಅದು ಮಾಡ್ಬೋದು.
ಹ್ಞೂ
ಇದು ನನ್ನ lighting setup.
Okay.
But majority ಟೈಮಲ್ಲಿ ನಾನು ಯೂಸ್ ಮಾಡೋದು ಅದು ಮಾತ್ರ.
ಹ್ಞೂ
ಯಾಕಂದರೆ ನನಗೆ ಆ್ಯಕ್ಚುಲಿ ನ್ಯಾಚುರಲ್ ಲೈಟಲ್ಲಿ ವಿಡಿಯೋ ಮಾಡೋದು ಭಾಳ ಸೇರುತ್ತೆ. ಇದಕ್ಕೆಲ್ಲ ಅಂತಂದರೆ ನಾವು ಇಡೀ ಸ್ಟುಡಿಯೋ ಲೈಟ್ಸ್ ಎಲ್ಲ ಆಫ್ ಮಾಡಬೇಕು, ಅವಾಗಷ್ಟೇ ನಿಮ್ಗೆ ಆ ಡೆಪ್ತ್ ಕಾಣಿಸುತ್ತೆ. ಹಾಗೆ ಇದು ಮೈಕ್ ಬಂದುಬಿಟ್ಟು ಫಿ ಫೈನ್ ಅಂತ ಅಂದ್ಬಿಟ್ಟಿದ್ದು.
ಮೈಕೆಲ್ಲ ಯಾವ್ದು ಯೂಸ್ ಮಾಡ್ತೀರಾ? ಓಕೆ.
ಇದೊಂದು ಮೂರುವರೆ ಸಾವಿರ, ಒಳ್ಳೆ ಆಡಿಯೋ ಕೊಡುತ್ತೆ ನಿಮಗೆ. ವಾಯ್ಸ್ ಬ್ರೇಕ್ ಆಗೋದು ಅಷ್ಟಿಷ್ಟೇ ಏನಿರಲ್ಲ, ಏಕೋನು ಅಷ್ಟು ಬರಲ್ಲ.
ಹ್ಞೂ ಓಕೆ.
ಮೂರುವರೆ ಸಾವಿರ. ಬಟ್ ಇದು ನಿಮಗೆ ಲ್ಯಾಪ್ಟಾಪಿಗೆ ಕನೆಕ್ಟ್ ಆಗುತ್ತೆ.
ಹ್ಞೂ
ಲ್ಯಾಪ್ಟಾಪ್ಗೆ ನೀವು ಮೊಬೈಲ್ ಕನೆಕ್ಟ್ ಮಾಡಬೇಕು ಅಂತಂದರೆ ನೀವು ರೋಡ್ ಯೂಸ್ ಮಾಡ್ಬೋದು. ಅದು ಒಂದು ಇಪ್ಪತ್ತು ಸಾವಿರ ಚಿಲ್ಲರೆ ಆಗುತ್ತೆ.
ಓಕೆ.
ರೋಡು ಎಕ್ಸ್ಪೆನ್ಸಿವ್ ಆಗುತ್ತೆ ಅನ್ನೋರಿಗೆ ಇನ್ನೊಂದು ಬೇರೆ ಒಂದು ಬರುತ್ತೆ, ಗ್ರೆನಾರು ಅಂತ ಅಂದ್ಬಿಟ್ಟು ಎರಡು ಸಾವಿರದಲ್ಲೇ ಸಿಕ್ಬಿಡುತ್ತೆ. ಅದು ಕೂಡ ವೈರ್ಲೆಸ್, ಅದು ಕೂಡ ಯೂಸ್ ಮಾಡ್ಬೋದು.
ಹ್ಞೂ
ಇನ್ನು ಕ್ಯಾಮ್ರಾ ಬಂದುಬಿಟ್ಟು ನಾನು Canon M fifty mark two use ಮಾಡ್ತೀನಿ.
ಹ್ಞೂ
ಇದೊಂದು ಐವತ್ತೈದು ಸಾವಿರ ರೂಪಾಯಿ ಕ್ಯಾಮ್ರಾ ಇದು.
ಓಕೆ.
ಎಲ್ಲ ನಾನು ಕಾಂಟೆಂಟ್ ಕ್ರಿಯೇಷನ್ಗೆ ಯೂಸ್ ಮಾಡೋದು ಇದು. ಬಿಟ್ಟರೆ ಮೊಬೈಲ್ ಮೊಬೈಲ್ ಭಾರಿ ಕಂಫರ್ಟಬಲ್.
ಓಕೆ.
ಎಲ್ಲೇ ಟ್ರಾವೆಲ್ ಮಾಡ್ತಿದ್ರು ಎಲ್ಲೇ ಮಾಡ್ತಿದ್ರು ಟಕ್ ಅಂತ ಮೊಬೈಲ್ ತೊಗೊಳ್ಳೋದು, ವಿಡಿಯೋ ಮಾಡೋದು.
ಓಕೆ.
ಅದು ಬಿಟ್ಟರೆ ಇದು.
ಓಕೆ, ಎಡಿಟಿಂಗ್ ಎಲ್ಲ ಯಾವ ಸಾಫ್ಟ್ವೇರು?
ಎಡಿಟಿಂಗ್ ಬಂದುಬಿಟ್ಟು ಫಿಲ್ಮೋರಲ್ಲಿ ಮಾಡೋದು.
ಓಕೆ.
ಫಿಲ್ಮೋರಾ ಅಂತ ಸಾಫ್ಟ್ವೇರ್ ಇದೆ, ಅದರಿಂದನೇ ಮಾಡ್ತೀನಿ.
ಹ್ಞೂ
ಓಕೆ, ಫಿಲ್ಮೋರಾ ಬಿಟ್ಟರೆ ಮೋವಿ, ಎರಡು ಎಡಿಟಿಂಗ್ ಸಾಫ್ಟ್ವೇರ್ ಇದೆ.
ಓಕೆ. ಹ್ಞೂ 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 ಓಕೆ.
ಎರಡು ಭಾರಿ ಸಿಂಪಲ್. ಯಾರಿಗೆ ಎಡಿಟಿಂಗ್ ಕಷ್ಟ ಅನ್ಸುತ್ತಲ್ಲ, ಮೋವಿ ಟ್ರೈ ಮಾಡಿ, ಭಾರಿ ಅಂದರೆ ಭಾರಿ ಸಿಂಪಲ್.
ಹ್ಞೂ ಹ್ಞೂ
ಒಂದು ಮೂರುವರೆ ಸಾವಿರ ಏನೋ ಇರ್ಬೋದು ಲೈಫ್ ಟೈಮ್ ಆ್ಯಕ್ಸೆಸ್ಸು. ಭಾರಿ ಸಿಂಪಲ್, ಒಂದು ದಿವಸದಲ್ಲಿ ಎಡಿಟಿಂಗ್ ಕಲಿಬೋದು.
ಓ ನೈಸ್.
ಹ್ಞೂ ಮತ್ತು ಲೈಫ್ ಟೈಮ್ access.
ಪ್ರೀಮಿಯರ್ ಪ್ರೋಗಿಂತ ತುಂಬ ಈಸಿ ಇದೆಯಾ?
Premiere Pro ಸ್ವಲ್ಪ ಹೈ ಎಂಡ್, ಮೋವಿ ಬಂದ್ಬಿಟ್ಟು ಭಾರಿ ಅಂದರೆ ಭಾರಿ ಸಿಂಪಲ್, ಭಯಂಕರ ಯೂಸರ್ ಫ್ರೆಂಡ್ಲಿ.
ಯೂಸರ್ ಫ್ರೆಂಡ್ಲಿ. ಓಕೆ.
ನೀವು ಹತ್ತು ವರ್ಷದ ಮಕ್ಕಳು ಕೊಟ್ಟರು ಅವ್ರು ಎಡಿಟ್ ಮಾಡ್ತಾರೆ, ಅಷ್ಟು ಸಿಂಪಲ್ ಆಗಿದೆ ಎಡಿಟಿಂಗ್ ಸಾಫ್ಟ್ವೇರ್ ಅದು.
ಹ್ಞೂ ನೈಸ್. ಹಾಗಾದ್ರೆ ಹತ್ತತ್ರ ಒನ್
ಎಲ್ಲ ಎಲ್ಲ ನೀವು ನೋಡಿದ್ರೆ
ಒಂದು ಲಕ್ಷ
ಒಳಗಡೆ ಒಂದು ಲಕ್ಷದ ಒಳಗಡೆ.
ಒಂದು ಲಕ್ಷದೊಳಗಡೆ ಇನ್ವೆಸ್ಟ್ ಮಾಡಿ ಅಷ್ಟು ಕೋಟಿ ಸಂಪಾದನೆ ಮಾಡ್ತಾ ಇದ್ದೀರಾ.
ಹೌದು. ಈಗ ನೀವು ಒಂದು ಲಕ್ಷ ಅಂತಂದ್ರಲ್ಲ, ಇದನ್ನು ತೆಗೆದೇ ಬಿಡಿ, ನೀವು ನಿಮ್ಮ ಸೆಲ್ ಫೋನ್ ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ
ಐವತ್ತೈದು ಸಾವಿರ ಹೋಯ್ತಾ ಇಲ್ಲಿಗೆ ನಿಮಗೆ. ಅದು ಬಿಟ್ಟರೆ ನಿಮ್ಗೆ ಲೈಟಿಂಗಲ್ಲಿ ಅಪ್ಪಪ್ಪ ಅಂತಂದರೆ ನಿಮ್ಗೊಂದು ಮೂರ್ನಾಲ್ಕು ಸಾವಿರ ಖರ್ಚು ಮಾಡಿದ್ರು ನಿಮ್ಗೆ ಒಳ್ಳೆ ಡೀಸೆಂಟ್ ಲೈಟಿಂಗ್ ಆಗಿಬಿಡುತ್ತೆ.
ಹ್ಞೂ
ನಿಮ್ಗೆ ಬೇಕಾಗಿದ್ದು ಒಂದೇ ಕಾಂಟೆಂಟ್ ಕ್ರಿಯೇಟರ್ಸ್ಗೆ ಒಂದು ಒಳ್ಳೆ ಮೈಕ್ರೋಫೋನು, ಒಂದು ಒಳ್ಳೆ ಲೈಟಿಂಗು.
ಹ್ಞೂ ಅಷ್ಟೆ.
ಹತ್ತು ಸಾವಿರದ ಒಳಗಡೆ ನಿಮ್ಗೆ ಒಳ್ಳೆ ಸೆಟಪ್ ಆಗಿ ನೀವು ಒಳ್ಳೆ ವಿಡಿಯೋಸ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಏನೂ ಇಲ್ಲ ಅಂತ ನಿಮ್ಮ ಲೈಟು ಕಷ್ಟನಾ, ಆರಾಮ ಹೊರಗಡೆ ಹೋಗಿ ಬೆಳಕಲ್ಲಿ ಸೂರ್ಯ ಯಾವ ಕಡೆ ಇದ್ದಾನೆ ಅಂತ ನೋಡಿಕೊಂಡು, ಸೂರ್ಯನ ನೋಡ್ಕೊಂಡು ಮಾತಾಡಿ, ಭಯಂಕರ ವಿಡಿಯೋಸ್ ಬರುತ್ತೆ.
ಅದೇನು ನ್ಯಾಚುರಲ್ ಏನು ಆಡಿಯನ್ಸಿಗೇನು ಚೆನ್ನಾಗಿ ಕನೆಕ್ಟ್ ಆಗುತ್ತೆ.
ನ್ಯಾಚುರಲ್, ಹೌದು, ಇನ್ನೂ ಹೌದು ಹೌದು.
ಇಲ್ಲಿ ಕೆಲವೊಂದು ಟ್ರೈಪಾಡ್ ನೋಡ್ತೀವಲ್ಲ ಇಲ್ಲಿ ಅಲ್ಲಿ ಎಲ್ಲ.
ಹಾಂ, ಇದು ಇದು ಬಂದ್ಬಿಟ್ಟು ಮತ್ತೆ ಡಿ ಜಿ ಟೆಕ್ದೆ.
ಹ್ಞೂ
ಇದು ಸುಮಾರು ಒಂದು ಒಂದೂವರೆ ಸಾವಿರ ಅನಿಸುತ್ತೆ.
ಓಕೆ,
ಒಳ್ಳೆ ಡ್ಯೂರಬಲ್ ಟ್ರೈಪಾಡ್ ಇದು,
ಒಂದು ಸರ್ ಅಷ್ಟೇನಾ? Okay, nice.
Very stable. ಮೊದಲು ಸ್ವಲ್ಪ ದುಡ್ಡು ಉಳ್ಸೋಣ ಅಂತ ಒಂದು ಏಳ್ನೂರು ರೂಪಾಯಿ ಕೊಟ್ಟು ತೊಗೊಂಡೆ.
ಆಗಲ್ಲ.
ಒಂದ್ರದ್ದು ಕೈ ಮುರಿದೋಗುತ್ತೆ, ಒಂದೊಂದು ಕಾಲು ಮುರಿದೋಗುತ್ತೆ, ಹಂಗಾಗುತ್ತೆ. ಅದು ಕೆಲವೇ ತಿಂಗಳಲ್ಲಿ ಒಂದ್ಸಲ ಬಿತ್ತು ಅಂದ್ರೆ ಹೋಗ್ಬಿಡ್ತವೆ.
ಓಕೆ ಓಕೆ ಹ್ಞೂ
ಬಟ್ ಇದು ಸ್ಟಡಿ ಇದೆ, ಸ್ಟ್ರಾಂಗ್ ಇದೆ. ಸೊ ಹಾಗಾಗಿ ಆಲ್ಮೋಸ್ಟ್ ಒಂದು ನಾಲ್ಕು ವರ್ಷ ಆಯ್ತು ಅನ್ಸುತ್ತೆ ಯೂಸ್ ಮಾಡೋಕ್ಕೆ ಶುರು ಮಾಡಿ.
ಹ್ಞೂ ಹ್ಞೂ ಹ್ಞೂ
ಒಳ್ಳೆ ಟ್ರೈಪಾಡ್ ಇದು. ಹಾಂ, ಟ್ರೈಪಾಡ್ ಒಂದು ಬೇಕಾಗುತ್ತೆ.
ಓಕೆ,
ಅದು ಬಿಟ್ಟರೆ ಇನ್ನೇನಿಲ್ಲ. ಆ್ಯಕ್ಚುಲಿ ಒಂದು ಇಂಪಾರ್ಟೆಂಟ್ ಏನು ಅಂತಂದರೆ, ನಿಮಗೆ ನಿಮ್ಮ ರೂಮಲ್ಲಿ ಎಕೋ ಬರ್ತಿದ್ರೆ ಅಕಾಸ್ಟಿಕ್ ಫೋಮ್ಸ್ ಅಂತ ಬರುತ್ತೆ. ಇವು ಎಕೋನ ಸ್ಟಾಪ್ ಮಾಡ್ತವೆ. ನಿಮ್ಗೇನೋ ಭಾಳ ಎಕೋ ಇತ್ತು ರೂಮಲ್ಲಿ ಅಂತಂದರೆ ಈ ಥರ ನೀವು ಹಾಕ್ಬೋದು ಈ ಪ್ಯಾನಲ್ಸನ್ನು. ಇವು ನಾಮಿನಲ್ ಪ್ರೈಸ್ ಬರುತ್ತೆ. ಅದು ಬಿಟ್ಟು ಎರಡನೇದು ಏನಂತಂದರೆ, ಈ ಥರ ಕರ್ಟನ್ಸ್ ನೀವು ಎಷ್ಟು ಜಾಸ್ತಿ ಹಾಕ್ತೀರಾ ಅಷ್ಟು ಎಕೋನೂ ಕಡಿಮೆ ಆಗುತ್ತೆ.
ಅವಾಯ್ಡ್ ಆಗುತ್ತೆ.
ಇದರಿಂದ ಅವಾಯ್ಡ್ ಆಗುತ್ತೆ, ಆ ಬುಕ್ಸಿಂದ ಅವಾಯ್ಡ್ ಆಗುತ್ತೆ. ರೂಮ್ ಎಷ್ಟು ತುಂಬಿರುತ್ತೆ ಅಷ್ಟು ಎಕೋ ಕಡಿಮೆ ಆಗುತ್ತೆ. ಅದರಿಂದ ಬರ್ತಿದೆ ಅಂತಂದರೆ ಏನಿಲ್ಲ, ನೀವು ಕೆಳಗಡೆ ಇರುತ್ತಲ್ಲ, ನೀವು ಚಾಪೆ ಹಾಕಿ, ಬೆಡ್ಶೀಟ್ ಹಾಕಿ, ಏನೋ ಒಂದು ಹಾಕಿ, ಎಕೋ ಕಡಿಮೆ ಆಗುತ್ತೆ.
ಓಕೆ,
ಅಲ್ಲಿಂದ ಆಡಿಯೋ ಕ್ವಾಲಿಟಿ ಇಂಪ್ರೂವ್ ಆಗುತ್ತೆ. ಇಷ್ಟೇ ಇಷ್ಟೇ ಸ್ಟುಡಿಯೋ ಸ್ಟೆಪ್ ಸೆಟಪ್. ಅದು ಬಿಟ್ಟರೆ ಬೇರೆ ಏನಿಲ್ಲ.
ಒಂದೊಳ್ಳೆ ಇನ್ಫಾರ್ಮೇಷನ್ ಶೇರ್ ಮಾಡಿದ್ರಿ ಯೂಟ್ಯೂಬ್ ಬಗ್ಗೆ, YouTube journey ಬಗ್ಗೆ.
Thank you thank you thank you thank you.
ತುಂಬ ಜನ ಯೂತಿಗೆ ನೀವು ಇವತ್ತು ಇನ್ಸ್ಪೈರ್ ಆದ್ರಿ ನಿಜವಾಗ್ಲೂ. ನಾವು ನೋಡ್ದಂಗೆ ನಮ್ಮ ಕನ್ನಡದವರೇ ಅಂತ ಹೇಳಿ ಅಲ್ಲೇ ಇಲ್ಲಿ ಹುಡುಕ್ದಾಗ ಅನ್ನಿಸ್ತು. ನಿಮ್ಮ ತಮ್ಮ ಹೇಳಿದರು, ಇಲ್ಲ ನಮ್ಮ ಅಣ್ಣನೇ ಅವರು ಅಂತ ಹೇಳಿ ದತ್ತಾ ಬೈ ಬೆನ್ನೂರವರ ಇಂಟರ್ವ್ಯೂ ಮಾಡಿದಾಗ ಸಾಕಷ್ಟು ವಿಚಾರಗಳನ್ನ ಒನ್ ಡೇ ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಮಾತಾಡಿದ್ರಿ. ಮತ್ತು ಫ್ಯೂಚರಲ್ಲಿ ಬರುವಂಥ ಕಂಟೆಂಟ್ ಕ್ರಿಯೇಟರ್ಗೆ ಕೆಲವೊಂದು ಟಿಪ್ಸು, ಟ್ರಿಕ್ಸು ಎಲ್ಲನೂ ಕೂಡ ನಿಮ್ಮ ಮಾಸ್ಟರ್ ಕ್ಲಾಸ್ ಅಟೆಂಡ್ ಮಾಡಿದರೆ ನಿಜವಾಗ್ಲೂ ಕೂಡ ಅವರು ಕನೆಕ್ಟ್ ಆಗ್ಬೋದು. ನಿಮ್ಮ ಮಾಸ್ಟರ್ ಕ್ಲಾಸ್ ಲಿಂಕನ್ನು ಕೂಡ ನಾನು ಹಾಕಿರ್ತೀನಿ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕಲ್ಲಿ.
ಖಂಡಿತ ಹಾಕಿ. ಹಾಂ,
ಯಾರೆಲ್ಲ ಫ್ಯೂಚರಲ್ಲಿ ಕಂಟೆಂಟ್ ಕ್ರಿಯೇಟರ್ ಆಗಬೇಕು, ಆಲ್ರೆಡಿ ಇವಾಗ ಕಂಟೆಂಟ್ ಕ್ರಿಯೇಟರ್ ಆಗಿದ್ದೀರಾ, ತುಂಬ ಸ್ಟ್ರಗ್ಲಿಂಗ್ ಮಾಡ್ತಾಯಿದ್ದೀರಾ, ವ್ಯೂಸು, ಅರ್ನಿಂಗ್ಸು, ಆ ಥರದವ್ರಿಗೆಲ್ಲ ಇವರ ಮಾಸ್ಟರ್ ಕ್ಲಾಸ್ ಅಟೆಂಡ್ ಮಾಡಿದರೆ ಯೂಟ್ಯೂಬಿಂದ ಹೇಗೆ ಸಕ್ಸಸ್ ಆಗ್ಬೋದು ಅನ್ನೋದಕ್ಕೆ ಫಾರ್ ಎಕ್ಸಾಂಪಲ್ ಇವರ ಲೈಫ್ ಉದಾಹರಣೆ. ಅದ್ರ ಜೊತೆಗೆ ಇವರೇ ಕೂಡ ಬ್ಯಾಕ್ ಎಂಡಲ್ಲಿ ಯೂಟ್ಯೂಬ್ ಸ್ಟುಡಿಯೋನ ಲೈವ್ ಆಗಿ ತೋರಿಸಿದ್ರು, ಎಷ್ಟು ಅರ್ನಿಂಗ್ಸ್ ಬರುತ್ತೆ, ಯಾವ ರೀತಿ ಲೈಫನ್ನು. ನನ್ನ ಹತ್ರನೂ ಒಂದಿಷ್ಟು ಸಾಲ ಇತ್ತು, ಒಂದಷ್ಟೇನು ಲಕ್ಷಾಂತರ ರೂಪಾಯಿ ಸಾಲ ಇತ್ತು, ಅದೆಲ್ಲ ತೀರಿಸಿ ಇವಾಗ ನೆಮ್ಮದಿಯಾದ ಜೀವನ ಮಾಡ್ತಾಯಿದ್ದೀನಿ. ಇವಾಗ ಏನಿಲ್ಲ ಅಂದರೂ ಕೂಡ ನಾನು ಸೈಲೆಂಟಾಗಿದ್ದರೂ ಕೂಡ ಕೂತ್ರು ನಿಂತರು ಮಲಗಿದ್ರು ದುಡ್ಡು ಬರ್ತಾಯಿದ್ರೆ ಅದಕ್ಕೆ ಕಾರಣ ಯೂಟ್ಯೂಬ್. ಜಸ್ಟ್ ಇಷ್ಟೇ. ನಮ್ಮ ನಾವೇನು ಅಂದ್ಕೊಂಡಿರ್ತೀವೋ ಅದನ್ನು ರೀಚ್ ಆಗಬೇಕು ಅಂತ ಹೇಳಿದರೆ ಇವಾಗ ಬೆಸ್ಟ್ ಪ್ಲಾಟ್ಫಾರ್ಮ್ ಅಂತ ಹೇಳಿದರೆ ಸೋಷಿಯಲ್ ಮೀಡಿಯಾ. ಸೋಷಿಯಲ್ ಮೀಡಿಯಾದಲ್ಲೂ ಬೆಸ್ಟ್ ಅಂತ ಹೇಳಿದರೆ ಯೂಟ್ಯೂಬು. ಯೂಟ್ಯೂಬಿಂದ ಬೇರೆ ಬೇರೆ ರೀತಿಯಾಗಿ ಎಲ್ಲ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗೆ ಯಾವ ರೀತಿ ಕನೆಕ್ಟ್ ಆಗಬೇಕು ಅಂತ ಹೇಳಿದರು ಶ್ರೀರಾಮ್ ಬೆನ್ನೂರವರೇ. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ನನಗೂ ನಿಮ್ಮ ಈ ಸೆಟಪ್ ಆಗಿರ್ಬೋದು, ನಿಮ್ಮ ಮನೆ ಆಗಿರ್ಬೋದು, ಇದೆಲ್ಲ ಇದು ಮಾಡಿದಾಗ ನನಗೆ ಅವಾಗವಾಗ ಈ ರೀತಿಯಾಗಿ ಇನ್ಸ್ಪಿರೇಷನ್ನು, ಮೋಟಿವೇಶನ್ ತೊಗೊಂಡಿರೋ ಜನಗಳ ಜೊತೆ ಭೇಟಿಯಾಗೋದು, ಮಾತಾಡೋದು ಅಂತ ಹೇಳಿದಾಗ ಖುಷಿಯಾಗುತ್ತೆ. ಅವ್ರ ಬದುಕಿನ ಕತೆಗಳನ್ನ ಕೇಳಬೇಕು, ನಮ್ಮ ಕರ್ನಾಟಕ ಜನತೆಗೂ ತಿಳಿಸ್ಕೊಡ್ಬೇಕು ಅಂತ ಹೇಳಿದಾಗ ಅವರೆಲ್ಲ ಒಂದು ಕಡೆ ಇನ್ಸ್ಪೈರ್ ಆಗುತ್ತೆ, ಎಲ್ಲ ಒಂದು ನಿಮ್ಮ ಸ್ಟೋರಿ, ನಿಮ್ಮ ಲೈನು ಮೋಟಿವ್ ಆಗುತ್ತೆ. ಅಷ್ಟೇ ಉದ್ದೇಶ ನಮ್ಮದು. ನಿಮ್ಮಿಂದ ಒಂದು ಹತ್ತಾರು ಜನಕ್ಕೆ ಮೋಟಿವ್ ಆದರೆ ನಾವು ವಿಡಿಯೋ ಮಾಡಿದ್ದು ಸಾರ್ಥಕ ಆಗುತ್ತೆ ಅನ್ನೋ ಮನೋಭಾವನೆಯಿಂದ ಇಲ್ಲಿಗೆ ಬಂದೆ. ಖುಷಿಯಿಂದ ನಿಮ್ಮ ಲೈಫ್ ಜರ್ನಿನ ಫ್ರೆಂಡ್ಲಿಯಾಗಿ ಎಕ್ಸ್ಪ್ಲೋರ್ ಮಾಡಿದ್ರಿ. Thank you, thank you so much.
Thank you thank you thank you.
ಹೇಗಿತ್ತು ನಮ್ಮ ಸಂದರ್ಶನ?
ಓ, ಭಾರಿ ಸೂಪರ್ ಆಗಿತ್ತು. ನಿಮ್ಮ ಜೊತೆ ಮಾಡಿ ಮಾತಾಡಿ ಭಾಳ ಖುಷಿ ಆಯಿತು.
Okay,
ಎಲ್ಲರೂ ನೀವೇನಾದ್ರು ಇವ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ Digital Maadhyama ಖಂಡಿತ ಸಬ್ಸ್ಕ್ರೈಬ್ ಮಾಡಿ.
thank you,
ಇವ್ರ ಚಾನಲಲ್ಲಿ ಸುಮಾರು ಒಳ್ಳೊಳ್ಳೆ ಕಾಂಟೆಂಟ್ ಬರ್ತಾ ಇರುತ್ತೆ. ನಾನು ನೋಡಿದ್ದೀನಿ ಅವ್ರ ಕಾಂಟೆಂಟು, ಅವ್ರ ಡೆಲಿವರಿ ಸ್ಟೈಲ್ ಆಗಿರ್ಬೋದು, ಅವ್ರ ಎಂಗೇಜ್ಮೆಂಟ್ ಸ್ಟೈಲ್ ಆಗಿರ್ಬೋದು, ಭಯಂಕರ ಇದೆ. ಸೊ ಖಂಡಿತ ಸಬ್ಸ್ಕ್ರೈಬ್ ಮಾಡಿ. Thank you.
thank
ನೀವು ಟೈಮ್ ತೊಗೊಂಡು ಇಲ್ಲಿ ಬಂದಿದ್ದು, ನಿಮ್ಮ ಜೊತೆ ಮಾತಾಡಿದ್ದು ಭಾಳ ಖುಷಿ ಆಯಿತು.
ಇನ್ನಷ್ಟು ಕೋಟಿ ದುಡ್ಡು ಮಾಡಿ.
Thank you thank you thank you thank you thank you.